ಸಹಿಸಕ್ಕಾಗದೆ ಷಡ್ಯಂತ್ರ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ವಿರೋಧ ಪಕ್ಷದವರು.
ಹಾಂ, ಆ ನೋಡ್ನಾಡಿ ನಾನು ಒಂದು ಸ್ವಲ್ಪ ಭಾಷಣ ನಾನು ತಗ್ಗೋದಿಲ್ಲ ಬಗ್ಗೋದಿಲ್ಲ ಅಂದ್ಬಿಟ್ನಲ್ಲ, ಆ ಉದಾಹರಣೆಗೆ ಇವರು ಸ್ವಲ್ಪ ಆಡ್ತಾವ್ರೆ ಅಷ್ಟೆ, ಇನ್ನೇನು ಮಾಡೋಕ್ಕಾಗಲ್ಲ.
ಹ್ಮ್ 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 ಏನ್ ಹೇಳ್ತೀರಿ, ಸಿದ್ದರಾಮಯ್ಯನವ್ರು ಸಾಕಷ್ಟು ವರ್ಷ ನೋಡಿದ್ರಿ, ಈ ಆರೋಪಗಳಿಂದ ಮುಕ್ತ ಆಗ್ತಾರೆ ಅಂತ ಅನ್ಸುತ್ತಾ? ಏನ್ ಹೇಳ್ತೀರಿ ಸ್ನೇಹಿತರಾಗಿ?
ಆ ಮುಚ್ಚಾಗ್ತೇನ ಮುಚ್ಚಾಗ್ತಿದ್ದ ಬ್ರಹ್ಮ ಕೋಟಿ ಬಂದರೂ ಬಿಡೋಕ್ಕಾಗಲ್ಲಮ್ಮ, ಯಾರಿಗೆ ಬಂದರೂ ದಕ್ಕಲ್ಲ.
ಹ್ಮ್ ಹ್ಮ್
ಹಾಂ, ಅಂಥವನ್ನೇ ನಿಮ್ಮ ದೇವೇಗೌಡ ಮುಖ್ಯಮಂತ್ರಿ ಆಗಿದೆ ಇಲ್ಲಿಯ ಡೆಲ್ಲಿ ಒಳಗೆ, ಅವನೇ ಬಲ ಬಿಚ್ಚಕ್ಕಾಗಿಲ್ಲ.
ಹ್ಮ್
ಈಗ ಆ ಬಿ ಜೆ ಪಿಗೂ ಸೇರ್ಕೊಂಡು ಗೆದ್ಬಿಟ್ಟಿಮ್ಮ ಕುಮಾರಸ್ವಾಮಿ ಸ್ವಲ್ಪ ನಲಿತಾನೆ.
ಹ್ಮ್ ಎಲ್ಲ ಎದುರಿಸ್ತಾರೆ ಇದನ್ನೆಲ್ಲ.
ಯಾರಿಗೇನು ದಕ್ಕಲ್ಲ ಬಿಡಿ ಸ್ವಾಮಿ, ಆದ್ರೂ ಹೋಗ್ಲಿ ಬಂದ್ರೆ ಬರಲಿ. ಹಾಂ, ಯಾವ ಮಂತ್ರಿ ಕೊಡೋದಿಲ್ಲ ಅವನು, ಯಾವ ಯಾವುದೇ ಕಾರಣಕ್ಕೂ ಕೊಡೋಲ್ಲ.
ರಾಜೀನಾಮೆ ಕೊಡಲ್ಲ, ಅವ್ರು ಐದು ವರ್ಷ ಕಂಟಿನ್ಯೂ ಆಯ್ತಾರೆ ಅಂತ ಅನ್ಸುತ್ತಾ?
ಕಂಟಿನ ಆಯ್ತಾರ, ಅವನ ಕಣ್ಣು ನ್ಯಾರ ಬರಗಂಟ್ಲು ಯಾರಿಗೂ ಹೇಳೋದಿಲ್ಲ ಬಿಡೋದು ಇಲ್ಲ, ಅದು ಹೋಗಲಿ ಬರಲಿ. ಹಾಂ, ಒಟ್ಟಿನಲ್ಲಿ ಬರೆಯೋದೇ ರಾಜ ಮಂತ್ರಿ, ಇನ್ನು ವರ್ಷ ಆದರೂ ಬರೆಯಲ್ಲ.
ಇದಿಷ್ಟು ಸಿದ್ದರಾಮಯ್ಯ ಸ್ನೇಹಿತರಾದಂಥ ಕರಿಯಪ್ಪನವರ ಮಾತಾಗಿತ್ತು. ಸಿದ್ದರಾಮಯ್ಯ ಯಾವುದೇ ಕಾರಣಕ್ಕೂ ಕೂಡ ರಾಜೀನಾಮೆ ರಾಜೀನಾಮೆಯನ್ನ ಕೊಡಬಾರ್ದು ಅನ್ನುವಂತಹ ಸಲಹೆಯನ್ನು ಕೂಡ ಅವ್ರು ಕೊಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನಂದನ್ ರಾಮಕೃಷ್ಣ, Asianet Suvarna News, ಸಿದ್ದರಾಮಯ್ಯ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.